ಬಂದ ಕ್ಷಣವೆಲ್ಲವರು ಕೊಂಡಾಡುವುದು ಚಂಡ ಭುಜಬಲ ರುದ್ರಭೂಷಣ ಎಂಬ ಹಾಗೆ.
ಹ್ಮ್
ಹಾಗಾದ್ರೆ ಇದಕ್ಕೆ ಕಾರಣವಾದದ್ದೇನು?
ಏನು?
ನನ್ನ ವ್ಯಕ್ತಿತ್ವವೇ ಅದಕ್ಕೆ ಕಾರಣ.
ಹ್ಮ್
ಈ ರುದ್ರಭೂಷಣ ಒಲಿದವರಿಗೆ ಮಾತ್ರ ರುದ್ರಭೂಷಣ.
ಹ್ಮ್
ಒಮ್ಮೆ ಮುರಿದು ನಿಂತರು ಅಂತಾದ್ರೆ ಅಂತವರ ಪಾಲಿಗೆ ಪ್ರಳಯ ಕಾಲದ ರುದ್ರ ನಾಗಭೂಷಣ ನಾನಾಗುವ ಎಂಬ ಕಾರಣಕ್ಕಾಗಿ ಎಲ್ಲವರು ನನ್ನನ್ನು ಆ ರೀತಿಯಾಗಿ ಕೊಂಡಾಡ್ತಾ ಇದ್ದಾರೆ.
ಹ್ಮ್ ಓಹೋ. ಹ್ಮ್ ಹ್ಮ್
ಹಾಗಂತ ಹೊರತು ಅದರ ಕುರಿತಾಗಿ ನನ್ನ ಯೋಚನೆ ಅಲ್ಲ.
ಹ್ಮ್
ನನ್ನ ಯೋಚನೆ ಯೋಜನೆಗಳು ಯಾವುದು? ಪರಿವರ್ತನಾಶೀಲವಾದಂತಹ ಈ ಪ್ರಪಂಚದಲ್ಲಿ ಕಾಲ ಬದಲಾಗುತ್ತಾ ಇದ್ದ ಹಾಗೆ ವ್ಯಕ್ತಿಯ ಬದುಕು ಎನ್ನುವುದು, ವ್ಯಕ್ತಿಯ ಸ್ಥಾನಮಾನ ಎನ್ನುವುದು ಬದಲಾಗುತ್ತಾ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿಯ ಅಧಿಕಾರಿ ರತ್ನನಿಧಿ ಇದ್ದಾರೆ ಸತ್ಯ.
ಹ್ಮ್
ಹಾಗಂತ ಸೇನಾ ನಾಯಕನಾಗಿ ನಾನು ಎಷ್ಟು ದಿನ ಅಂತ ಕಾಲ ಕಳೆಯುವುದು?
ಹ್ಮ್
ಆಹಾ, ಇಲ್ಲಿಯ ಸರ್ವಾಧಿಕಾರಿ ನಾನಾಗಬೇಕು ಎನ್ನುವಂತಹ ಆಲೋಚನೆ.
ಹ ಹ್ಮ್
ಹಾಗಂತ ಅದು ಇದ್ದರ ತಪ್ಪೆ? ಖಂಡಿತವಾಗಿ ಅಲ್ಲ. ಹಾಗಾದ್ರೆ ಅದಕ್ಕೆ ಅವಕಾಶ ಇಲ್ಲವೇ? ಖಂಡಿತವಾಗಿ ಇದೆ.
ಹ್ಮ್
ಹೇಗೆ ಗೊತ್ತು? ಅರಸ ರತ್ನನಿಧಿಗೆ ಇರುವವಳು ಒಬ್ಬಳೇ ಮಗಳು ಹೇಮಮಾಲಿನಿ ಎಂಬ ಹಾಗೆ.
ಹ್ಮ್ ಹ
ಬಿಟ್ಟರೆ ಗಂಡು ಸಂತತಿ ಇಲ್ಲ. ಆಕೆಯನ್ನು ನಾನು ಮದುವೆ ಆದೆ ಅಂತಾದ್ರೆ ಇಲ್ಲಿಯ ಪೀಠ ನನ್ನ ಪಾಲಿಗೆ ಸಿಗುತ್ತದೆ.
ಹ ಹ್ಮ್
ಒಮ್ಮೆ ಪೀಠ ಅಲ್ಲದೆ ಇದ್ದರೂ ಅಧಿಕಾರವಾದರೂ ಸಿಕ್ಕೇ ಸಿಗುತ್ತದೆ ಎಂಬ ಕಾರಣಕ್ಕಾಗಿ ಮದುವೆಯಾಗಬೇಕು ಎನ್ನುವ ಯೋಚನೆ ಈ ಯೋಜನೆಯಲ್ಲಿರುವ ಕಾಲಕ್ಕೆ ಒಂದು ಸುದ್ದಿಯನ್ನ ಕೇಳಿದಲ್ಲ, ಅರಸ ರತ್ನನಿಧಿ ತನ್ನ ಮಗಳ ಮದುವೆಗಾಗಿ ಒಂದು ಪಣವನ್ನ ಇಟ್ಟಿದ್ದಾರಂತೆ.
ಹ್ಮ್ ಹ ಹ್ಮ್ ಏನಂತೆ? ಹ್ಮ್ ಓಹೋ.
ಹಾಗಂತ ಪಣ ಎನ್ನುವುದು ಹೀಗೆ ಎನ್ನುವುದು ಪ್ರಚಾರ ಇಲ್ಲ, ಗುಡ್ಡಲ್ಲಿಯೇ ನಡೆಯಬಹುದಾದಂತಹದ್ದಂತೆ.
ಹ್ಮ್ ಹ್ಮ್
ಹಾಗಾದ್ರೆ ಪಣವನ್ನುಂಟು ಅಂತಾದ್ರೆ, ಆಕೆಯನ್ನ ಮದುವೆ ಆಗಬೇಕು ಅಂತಾದ್ರೆ ಆ ಪಣವನ್ನು ಭೇದಿಸಬೇಕಾದ್ದು ನನ್ನ ಕರ್ತವ್ಯ.
ಹ್ಮ್ ಹ
ಹಾಗಂತ ಪಣವನ್ನು ತೀಯಬೇಕಲ್ಲ, ನಾನೇ ಹೋಗಲ?
ಛೆ.
ಇಷ್ಟು ಸಣ್ಣ ವಿಷಯಕ್ಕಲ್ಲ ನಾನಲ್ಲ.
ಹ್ಮ್
ಹಾಗಾದ್ರೆ ತಿಳಿಯುವ ಬಗೆ ಹೇಗೆ? ಹಾ, ನನಗೊಬ್ಬ ಮಿತ್ರನಿದ್ದಾನೆ, ಆತನನ್ನು ಇದರಲ್ಲಿ ಬಳಸಿಕೊಂಡೆ ಅಂತಾದ್ರೆ ನನ್ನ ಕಾರ್ಯ ಈಡೇರುವುದಕ್ಕೆ ಸಾಧ್ಯ ಇಲ್ವೋ?
ಹ್ಮ್ ಹ್ಮ್
ಹಾ, ಹಾಗೆ ಮಾಡ್ತೇನೆ. ಮಿತ್ರ ಕಸ್ತೂರಿ,
ಬಂದ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ. ಒಂದಾದ ಮೇಲೊಂದು ಸುಳ್ಳನ್ನೇ ಹೇಳುತ್ತ ಕಸ್ತೂರಿ.
ಯಾರ ಸುಳ್ಳು ಹೇಳುದು ಸತ್ತಿ ತಲೆ ಮೇಲೆ ಹೊಡೆದಾಗಿರ್ಬೇಕು.
ಅದು ಹೇಳು ಸುಳ್ಳೇ ಇಲ್ಲ.
ಸುಳ್ಳು ಜನ ಬೇರೆ ಇದ್ರೆ
ಒಂದಾದ ಮೇಲೊಂದು ಸುಳ್ಳನ್ನೇ ಹೇಳುತ್ತ ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ.
ನಾ ತೀರ್ಮಾನ ಮಾಡ್ಕೊಂಡಿದ್ದೆ ಈಗ, ಅದೇ ಮಾಡ್ಲಿಕ್ಕೆ ಹೋಗುದಂತ ಮಾಸ
ಯಾವುದು? ಅದಲ್ಲ ಮರೆಯ, ಮೋಸ ಮೋಸ.
ಮೋಸ ಸಮೋಸ.
ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತ ಬಂದ ಬಂದನ ಕಸ್ತೂರಿ ಬಂದನ ಕಸ್ತೂರಿ ನೋಡಲು ಚಂದ ಚಂದದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ. ಬಂದ ಬಂದಾನ ಕಸ್ತೂರಿ.
ಓಹೋ ಮಿತ್ರ,
ಏ ಮಿತ್ರ ಕಸ್ತೂರಿ, ಕರೆದಾಕ್ಷಣ ಓಡಿ ಬಂದಿದ್ದೀಯ.
ಓ ಮಿತ್ರ, ನಾವು ಎಷ್ಟೊತ್ತು ಕರೀತಂತ ಕಾಯ್ತಾ ಇರು, ತಡ ಆಗ್ಬಾರ್ದಲ್ವಾ, ಅದಕ್ಕೆ ನಿರೀಕ್ಷೆ ಮಾಡ್ಕೊಳ್ಳೋದು
ಒಳ್ಳೇದೇ ಅದು. ಹಾ ಹಾ, ಆ ಮಟ್ಟ ನೀನು ಜಾಗೃತ ಇದ್ದೀಯ ಅಂತ ಆಯ್ತು.
ಮುಂಜಾಗ್ರತೆ.
ಹಾ ಹಾ ಮಿತ್ರ, ಹಾಗಂತ ಕರೆದಿರುವಂತಹ ವಿಷಯ ನಿನಗೆ ಗೊತ್ತಾಗಲಿಲ್ಲ ಅಂತ ಆಯ್ತು.
ಹಾಗಾದ್ರೆ ಹ ನನಗೆ ಗೊತ್ತಾಗ್ಲಿಲ್ಲ, ಕರೆದ ಕಾರಣ ಏನಂತ ಗೊತ್ತಾಗ್ಲಿಲ್ಲ.
ಹಾ ಬೇಕಲ್ಲ, ಹೇಳ ಮಿತ್ರ.
ಹೌದು ಮಿತ್ರ,
ಅರರೆ ಶಶಪಾಸು ಗೆಳೆಯ ತತ್ತೊಂತದಿ ಕುತ ಕತೆಯ ತೆಯ ಕೃತ ತತ್ತೊಂತದಿ ಕುತದಿ. ಅರರೆ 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 ಶಶಪಾಸು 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 ಗೆಳೆಯ. ಅರರೆ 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 ಶಶಪಾಸು ಗೆಳೆಯ. ಗಜಗಮನೆಯ
ಅವಳವಳ
ಗಜಗಮನೆಯ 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 ಮುದಿಗ ಗಜಗಮ ಗಜಗಮನೆ
ಎಂತ ಎಂತ ಮುದಿಗ ಮನೆ ಅಂತಿದ್ರಲ್ಲ,
ಏ ಮುದಿಗಮ ನೀನು ಅಜ್ಜಿ, ನೀನು ನೀನು
ನನ್ನ ಅಜ್ಜಿ ಬಟ್ಲಿಗೆ ಕೊಯ್ದಾಯ್ತು, ನಿಮ್ಮ ಆಯ್ತು. ನಾನು ನೋಡ್ಬೇಕು ನೋಡ್ಬೇಕಾ?
ಅಲ್ವಾ ಗಜಗಮನಿ.
ಗಜಗಮನೆಯ ಗಜಗಮನೆಯ ಗಜಗಮನೆಯ. ಒರಿಸು ತಾಳುವೆ ಇಳೆಯ ಆಕೆಯ ಒರಿಸು ತಾಳುವೆ ಇಳೆಯೋ. ತೊರೆಸು ತಾನಂದದಿ ತೊರೆಸು ತಾನಂದದಿ ಬೀಜ ತೋರುತ್ತ
ಟಿವಿ ಟಿವಿ ಟಿವಿಯ
ತೊರಿಸು ತಾನಂದದಿ ಬೀಜ ಬೀಜ ತೋರುತ್ತ ಅರಿತು ಬಾರಲು ಕುಪಿತವ ತಿಳಿದು ಬಾರೇಲು ಕುಪಿತವ, ಅರಿತು ಬಾರೇಲು ಕುಪಿತವ. ತೋರಿಸುತ್ತ ನಂದದಿ ದೇವಿಯ ತೋರುತ, ದೇವಿಯ ತೋರುತ ಅರಿತು ಬಾರೇಲು ಕುಪಿತವ, ತಿಳಿದು ಬಾರೇಲು ಕುಪಿತವ, ಕುಪಿತವ ಅರಿತು
ಎಂತದ್ದದ? ಏ, ಅದೊಂದು ಬಿಡ್ಬೇಡ ನೀನು.
ಕುಪಿತ ಯಾವ್ದ?
ಅರಿತು ಬಾರೇಲು ಕುಪಿತವ, ಕುಪಿತವ. ತೋರಿಸುತ್ತ ನಂದದಿ ದೇವಿಯ ತೋರುತ ಅರಿತು ಬಾರೇಲು ಕುಪಿತವ, ಕುಪಿತವ.
ಏ ಮಿತ್ರ ಕಸ್ತೂರಿ, ಅಬ್ಬಬ್ಬಬ್ಬಬ್ಬ, ಎಂತಹ ಪ್ರಚಾರವ ಈ ವರ್ಷ!
ಪವಿತ್ರ. ಹೌದಾ?
ಹೇ?
ಯಾರು
ಎಲ್ಲ ಹೋಗ್ಲಿ, ಎಲ್ಲ ಕೇಳಿ, ಯಾರ ಬಾಯಲ್ಲಿ ಕೇಳು, ಯಾರ ಬಾಯಲ್ಲಿ ನೋಡು, ನೀನೇ ಮಾರಾಯ.
ಎಲ್ಲ ಕೇಳಿ, ಎಲ್ಲೇ ಕೇಳಿ ಯಾರ ಬಾಯಲ್ಲೂ ನಾನೇ.
ಹೌದೌದು.
ನಾನಂತ ತಿನ್ನುವ ಕಡ್ಲೆಕಾಯಿ ಅಂತ ಮರಿಯ.
ಛ, ಹಾಗಲ್ವೋ ಕಸ್ತೂರಿ.
ಮತ್ತೇನು
ಹೇ ಕಸ್ತೂರಿ, ನೀನೊಬ್ಬ ಕಲಾವಿದನಂತೆ ಮಾರಾಯ.
ಯಾವಿದೆ ಅಂತ ಹಾಗೆ ಏನಂತ?
ಹಾ, ಎಲ್ಲವರು ಹೇಳ್ತಾ ಇದ್ದಾರೆ, ಇದ್ದರೆ ಇರಬೇಕು ಕಲಾವಿದ ಕಸ್ತೂರಿಯ ಹಾಗೆ ಎಂಬ ಹಾಗೆ.
ಹೌದಾ? ನನಗೆ ಗೊತ್ತಿಲ್ಲ ಮರೆ, ಅದು ಗೊತ್ತಾಗದಿದ್ರೆ ಒಳ್ಳೇದು.
ಆ ಒಳ್ಳೇದದು, ಗೊತ್ತಾಗಿದ್ದದ್ದು ಒಳ್ಳೇದು. ಏ ಮಿತ್ರ ಕಸ್ತೂರಿ, ಯಾಕೆ ಎನ್ನುವುದಾಗಿ ಪ್ರಶ್ನೆ ಮಾಡಿದಾಗ ಅವರಾಡಿದ ಮಾತು, ಕಸ್ತೂರಿ ಯಾವ ಕಾಲಕ್ಕೂ ಯಾವ ವೇಷವನ್ನ ಯಾವ ಭಾಷೆಯಲ್ಲಿ ಬೇಕಾದರೂ
ಪವಿತ್ರ ಏನು? ಯಾವ ಕಾಲಕ್ಕೂ ಯಾವ ವೇಷವನ್ನು ಯಾವ ಭಾಷೆ. ಸ್ವರ ಕೇಳಿದ್ರೆ ತುಂಬಾ ಸಂತೋಷ
ಕೇಳಿಸ್ತದ ನಿಮಗೆ? ಬಿಡ, ಎಲ್ಲವರು ಆ ರೀತಿಯಾಗಿ ಹೊಗಳ್ತಾ ಇದ್ದಾರೆ.
ಹೊಗಳಿಕೆ.
ಯಾವ ವೇಷವನ್ನ ಬೇಕಾದರೂ ಸಮರ್ಥವಾಗಿ ನಿರ್ವಹಿಸಬಹುದಾದಂತಹ ಯೋಗ್ಯತೆ ಇದ್ದರೆ ಅದು ಕಸ್ತೂರಿಗೆ ಎಂಬ ಹಾಗೆ.
ಹೌದಾ? ಹೌದಪ್ಪ.
ಏ ಮಿತ್ರ ಕಸ್ತೂರಿ, ಮಾತ್ರ ಅಲ್ಲವೋ, ನಿನ್ನ ಕಲಾ ನೈಪುಣ್ಯತೆ, ಕಲಾ ವಿಶೇಷತೆ ಇದನ್ನೆಲ್ಲ ಗಮನಿಸಿರುವ ಅದೆಷ್ಟೋ ಕಲಾ ಪ್ರೋತ್ಸಾಹಕರಲ್ಲ ನಿನ್ನನ್ನು ಗುರುತಿಸಿ ಸನ್ಮಾನ, ಬಹುಮಾನ, ಅದೆಷ್ಟೋ ಬಿರುದು.
ಪವಿತ್ರ ಏನು? ಅಯ್ಯಯ್ಯೋ, ಸನ್ಮಾನವೇ ಸನ್ಮಾನ, ಸನ್ಮಾನವೇ ಸನ್ಮಾನ.
ಏ,
ಸನ್ಮಾನ ಮಾಡಿದ್ದನ್ನು ಸಾಮಾನ ಅಲ್ಲ, ಅಲ್ಲೆಲ್ಲ ರಾಶಿ ಬಿದ್ದಿದ್ದೀಯ ಮನೆಯಲ್ಲಿ.
ಹೌದಾ?
ಎಲ್ಲ ಬುಟ್ಟಲ್ಲಿ ಸನ್ಮಾನ ಅದು ಗೊತ್ತೇ ಇರುವುದಿಲ್ಲ. ಎಲ್ಲ ಗುಟ್ಟಿಗೆಲ್ಲ ಕೊಡ್ತೀರಲ್ಲ ಖರ್ಚಿಗೆ.
ಓ, ಹಾಗೆ
ಈಗ ಒಳ್ಳೆದಾಯ್ತು. ಈಗೆಲ್ಲ ಎಂತ ತೊಂದ್ರೆ ಇಲ್ಲ, ಅಲ್ಲೊಂದು ಕಷ್ಟ.
ಅಡ್ಡಿಲ್ಲ ಆ ಮಟ್ಟಿ ನೀನೊಬ್ಬ ಭಾಗ್ಯಶಾಲಿ ಹೌದು. ಹೇಗಳ ಕಸ್ತೂರಿ, ಅಗತ್ಯವಾಗಿ ಕಲಾವಿದನ ಆದವನಿಗೆ ಆ ಪ್ರೋತ್ಸಾಹ ಬೇಕು.
ಪವಿತ್ರ ಅದು ಬೇಕೇ ಬೇಕು.
ಒಮ್ಮೆ ಇಲ್ಲ ಅಂತ ಆದ್ರೆ ಕಲಾವಿದನ ಕಲಾ ಜೀವನವೇ ಕುಂಠಿತವಾಗುವುದಕ್ಕೆ ಅವಕಾಶವಾಗಿರ್ತದೆ.
ಅದಕ್ಕೆ
ಆ ಮಟ್ಟಿಗೆ ನೀನು ಭಾಗ್ಯಶಾಲಿ.
ಹೌದು.
ಏ ಕಸ್ತೂರಿ, ಇದನ್ನ ಕೇಳಿರುವಂತಹ ನನಗೆ ಒಂದು ಆಸೆ ಆಯ್ತಾ, ನಿನ್ನಿಂದ ಒಂದು ವೇಷ ಮಾಡಿಸ್ಬೇಕು.
ಏನು ಆಸೆ? ಎಲ್ಲ ವಿಷಯ ಗೊತ್ತಾ ನಿನಗೆ?
ಹ
ಒಂದು ಕಲಾವಿದ ಒಂದು ಸೊಂಟ ತ್ರಾಣ, ಒಂದು ಕಂಠ ತ್ರಾಣ, ಎರಡಿದ್ರೆ ಮಾತ್ರ.
ಹ ನಿನಗೆ ಯಾವುದು? ಹ
ಇದು ಇಲ್ಲ ಅಂದ್ರೆ ಮತ್ತೆ ಎಂತದಿಲ್ಲ, ಮನೆ ಮನೆ ಮಲ್ಕ.
ನಿನಗೆ ಯಾವ್ದು ಈಗ?
ನಮ್ಗೆ ಎರಡೂ ಬೇಕಂತ ಆಸೆ ಪಡುದು.
ಸದ್ಯದಲ್ಲಿ ನಿನಗೆ ಯಾವ ತಾಪತ್ರ ಇಲ್ಲ ಖಂಡಿತವಾಗಿ.
ಎಲ್ರಿಗೂ ಅದು ಬೇಕು. ಹಾ,
ಏ ಮಿತ್ರ ಕಸ್ತೂರಿ, ಹಾಗಂತ ನಿನ್ನ ವೇಷವನ್ನು ನೋಡಬೇಕು ಅಂತ ಆಸೆ ನನಗೆ.
ನಮಗ
ಹೌದಪ್ಪ, ಎಲ್ಲ ಕೊಂಡಾಡ್ತಾ ಇದ್ದಾರಲ್ಲ, ಅದಕ್ಕಾಗಿ. ಹಾಗಾದ್ರೆ ಇವತ್ತು ಯಾವ ವೇಷ ನೀನು ಇವಾಗ ಆಗ್ಬೇಕು?
ಯಾವ ವೇಷ? ಏನು
ಒಂದು ರಾಜಕುಮಾರ ಆಗ್ಬೇಕು.
ರಾಜಕುಮಾರ?
ಹಾ,
ಅಯ್ಯೋ, ರಾಜಕುಮಾರ ವೇಷ ಎಲ್ಲ ಮಾಡಿದವ ನಾನು.
ನೋಡಿ ಹೇಗೆ.
ರಾಜ್ಕುಮಾರ್ ವೇಷವಾಗಿ ಹೋಗ್ಬೇಕಲ್ವಾ? ನೀನು ಚಿಂತೆ ಪಡುವ ಅಗತ್ಯ ಇಲ್ಲ. ರಾಜ್ಕುಮಾರ್ನಂತೆ ಹೋಗ್ತೇನೆ, ಅಲ್ಲಿ ಏನು ಗುಟ್ಟು ಎಂಬುದು ತಿಳಿದುಕೊಂಡು ಬರ್ತೇನೆ. ಧೈರ್ಯವಾಗಿರುವ ನಾನಿದ್ದೇನೆ, ಚಿಂತೆ ಪಡುವ ಅಗತ್ಯ ಇಲ್ಲ. ರಾಜಕುಮಾರನಾಗಿ ಹೋಗಿ ನಿನ್ನ ಕಷ್ಟ ಏನೆಂಬುದನ್ನು ತಿಳಿದು ನಾನು ಬರುತ್ತೇನೆ. ನೀನೆಷ್ಟು, ನಿನ್ನ ಯೋಗ್ಯತೆ ಎಷ್ಟೆಂಬುದು ನನಗೆ ಅರಿತೇ ಬಂದವ ನಾನು. ಚಿಂತೆ ಪಡುವ ಅಗತ್ಯವೇ ಇಲ್ಲ. ಧೈರ್ಯದಿಂದಿರು, ಧೈರ್ಯದಿಂದಿರು.
ಏ ಕಸ್ತೂರಿ, ಎಂತದ್ದ ವಿಶೇಷ!
ಹಾ,
ನಾನು ಕೇಳಿದ್ದಕ್ಕೂ ಇಲ್ಲಿ ನೋಡುವುದಕ್ಕೂ ವ್ಯತ್ಯಾಸವೇ ಇಲ್ಲ ಮಾರಾಯ.
ಇಲ್ಲ ಇಲ್ಲ, ಪವಿತ್ರ
ಏ ಕಸ್ತೂರಿ, ಕೇವಲ ನಿನ್ನ ವೇಷವನ್ನು ನೋಡಬೇಕು ಅನ್ನೋದು ಮಾತ್ರ ಅಲ್ಲ, ಮತ್ತೊಂದು ಕೆಲಸವೂ ಆಗಬೇಕು.
ಅಲ್ವೇ ಅಲ್ಲ ಕೆಲಸ. ಅಯ್ಯೋ, ಇದು ಯಾವ ಊರ?
ಹಾ, ಇದು ಯಾವ ಊರು ಗೊತ್ತಾಯ್ತೇನೋ? ಇದು ಕಲ್ಯಾಣಗಿರಿ.
ಕಲ್ಯಾಣಗಿರಿ.
ಹಾ,
ಕಲ್ಯಾಣಗಿರಿ ಅಂದ್ರೆ ಕೊಳಲ್ಗಿರಿ ಇತ್ತಲ್ಲ, ಅದಲ್ಲ.
ಅದು ನಿನ್ನ ಅಪ್ಪನ ಮನೆ ಹೋಗು.
ಅಪ್ಪ ಮನೆ ಇಲ್ಲ,
ಅದಲ್ವಾ ಕಲ್ಯಾಣ ನಗರ.
ಕಲ್ಯಾಣ ನಗರ.
ಆ ಅಧಿಕಾರಿ ರತ್ನನಿಧಿ, ಅವನಿಗೊಬ್ಳು ಮಗಳಿದ್ದಾಳ, ಆ ಹೇಮಮಾಲಿನಿ ಎಂಬ ಹಾಗೆ ಅತಿ ರೂಪವತಿ ಇದ್ದಾಳೆ.
ಯಾರ? ಹಾ ಹಾ ಹಾ, ಹೌದಾ? ಹಾ ಹಾ, ಹೌದಾ?
ಆಕೆಯನ್ನೇ ಮದುವೆ ಆಗಬೇಕು ಎನ್ನುವಂತ ಆಶಿಗ ನಾನು.
ಹ್ಮ್, ಏನಾಯ್ತು ಹೇಳ?
ಆದ್ರೆ ಏನ್ ಮಾಡೋಣ ಹೇಳು ಕಸ್ತೂರಿ, ಇವತ್ತು ಆ ರತ್ನನಿಧಿ ಒಂದು ಪಣವನ್ನ ಇಟ್ಟಿದ್ದಾನೆ ಮಗಳಿಗೆ ಮದುವೆ ಮಾಡಿಸಲೋಸ್ಕರವಾಗಿ.
ಹಾ, ಹೌದಾ?
ಆದ್ರೆ ಏನ್ ಮಾಡೋಣ, ಆ ಪಣ ಹೇಗೆ ಎಂತದ್ದು ಎನ್ನುವುದು ಪ್ರಚಾರ ಇಲ್ಲ, ಅದು ಗುಟ್ಟಾಗೆ ಉಂಟಾ?
ಹಾ ಹಾ, ಗುಟ್ಟಿನಲ್ಲಿ ಪಣ.
ಹಾ, ಯಾವ್ದಾ?
ನನಗೆ ಯಾಕೋ ಅನುಮಾನ ಮಿತ್ರ. ಮಹಾರಾಜ ಗುಟ್ಟಿನಲ್ಲಿ ಪಣ ಮಾಡಿದಂತಾದ್ಮೇಲೆ ಏನೋ ಮಹಾರಾಜರ ಮಗಳು ಏನೋ ಹೆಚ್ಚು ಕಡಿಮೆ ಆಯ್ತು, ಪ್ರೀತಿ ಪ್ರೇಮ ಅಂತ ಎಲ್ಲಿ ಏನೋ ಎಂಟೆಂಟಿ ಆಯ್ತು, ಆಗಲಿ ಬೇಡ ಅಂತ ಗುಟ್ಟೆಗೆ ವ್ಯವಸ್ಥೆ ಮಾಡೋದು.
ಏನು ಮಾತಾಡ್ತೀಯ ನೀನು?
ಇಲ್ಲ ಗುಟ್ಟಿನ ಹಾ,
ಹಾಗೆಲ್ಲ ಮಾತಾಡಬಾರ್ದು. ಹೆಣ್ಣು ಮಕ್ಕಳನ್ನು ಗೌರವಿಸಬಹುದಾದಂತಹ ಸಂಸ್ಕಾರ ಧರ್ಮ ನಮ್ಮದ್ದು.
ಅದೇ ಅದೇ ಅದೇ
ಅಂತದ್ರಲ್ಲಿ ಅಗೌರವದಿಂದ ಕಾಣಬಾರ್ದು.
ದೊಡ್ಡವರೊಂದು ಮಾತು ಹೇಳಿದ್ರಲ್ಲ, ಎತ್ತು ನಾರಿ ಅಂತೂ ಪೂಜೆಂತೆ ರಮರಮಂತೆ.
ಎಂತದ್ದ? ಹಾ, ಅದು ಒಂದು ಬಿಡಬೇಡ ನೀನು.
ಅದು ಬಿಟ್ಟೆ ನಮ್ಗೆ ಕಷ್ಟ.
ಏ ಅದಲ್ವಾ, ಎತ್ರ ಪೂಜ್ಯಂತೆ ರಮಂತೆ ತತ್ರ ದೇವತಾ ಎಂಬ ಹಾಗೆ ಯಾವ ಹೆಣ್ಣನ್ನ ಮನೆಯಲ್ಲಿ ಪೂಜೆ ಮಾಡ್ತಾರೋ ಆ ಮನೆಯಲ್ಲಿ ಭಾಗ್ಯಲಕ್ಷ್ಮಿಯ ನೆಲೆ ನಿಲ್ತಾಳೆ ಎಂಬ ಹಾಗೆ ಆ ಧರ್ಮವೇ ಸಾರ್ತದೆ.
ಹಾಗೆ ಹಾಗೆ. ಹಾ, ಹೌದೌದು. ಮನೆ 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 ಭಾಗ್ಯಲಕ್ಷ್ಮಿ ಅಲ್ಲ, ಮನೆಯಲ್ಲಿ ಭಾಗ್ಯಲಕ್ಷ್ಮಿ ಇರ್ಲೇಬೇಕು.
ಅದ ಹಾ ನೋಡು ಎಷ್ಟು ದಿನ ಉಂಟು ಅಂತ.
ನೋಡುವ.
ಸುಮ್ಮನೆ ಅಲ್ವಾ ಗೆಳೆಯ? ಹಾಗಾದ್ರೆ ಆ ಹೇಮಮಾಲಿನಿಯನ್ನ ಮದುವೆ ಆಗಬೇಕೆಂಬ ಆಸೆ ನನ್ನದ್ದು.
ಹೌದಾ?
ಮದುವೆ ಆಗಬೇಕು ಅಂತಾದ್ರೆ ಆ ಪಣವನ್ನು ಭೇದಿಸಬೇಕಾದ್ದು.
ನೀನು ಆ ಕೆಲಸ ಮಾಡು, ಮೊದಲು ಬೇದಿ, ಅದನ್ನು ಬೇದಿ ಮಾಡ
ಭೇದಿ ಸತ್ತವನು ನಿನಗೆ
ಹಲೋ,
ಅಲ್ವಾ? ಮೊದಲು ಆ ಪಣ ಭೇದಿಸ,
ಆಚೆಗಿದೆ.
ಭೇದಿಸುವುದು.
ನಾನು ಬಾಯಿ ಹಾಗೆ
ಆ
ಹಾಂ,
ಆ ಕೆಲಸ ಮೊದಲು ಮಾಡು.
ಭೇದಿಸಬೇಕು ಅಂತಾದ್ರೆ ಪಣ ಯಾವುದು ಅಂತ ಗೊತ್ತಾಗ್ಬೇಕಲ್ಲ.
ಊರಾಗೆ.
ಅದಕ್ಕಾಗಿ ನೀ ಇವತ್ತು ರಾಜಕುಮಾರನಾಗಿ ಅಲ್ಲಿವರೆಗೆ ಹೋಗ್ಬೇಕು.
ಹೌದಾ?
ಹಾಂ, ಹಾಲಾಡಿ.
ಹೋಗ್ಬೇಕು ಅಂತಾದ್ರೆ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ
ಹಾಂ,
ಕೇಳಿ
ಯಾರು ಏನು ಅಂತ ಕೇಳಿದ್ರೆ ಏನ್ ಹೇಳ್ತೀಯ?
ಹೌದು,
ಕೇಳಿ ಕೇಳ್ತಾರೆ.
ವಿಳಾಸ ಬೇಡವೇನೋ?
ಆಧಾರ ಬೇಕು, ಆಧಾರ ಇಲ್ಲದೆ ಯಾವ ಕೆಲಸ ಆಗುದಿಲ್ಲ.
ಹಾ ಅಲ್ವಾ?
ಒಳ್ಳೆ ಇತ್ತು.
ಹೌದು.
ಅದಕ್ಕಾಗಿ ಒಂದು ಕೆಲಸ ಮಾಡು. ಮಹಿಷ್ಮತಿಯ ದೊರೆಕುವರ ಹಾ
ಹ್ಞೂ, ನೀ ಎಲ್ಲಿದ್ದೆ?
ಮಹಿಷ್ಮತಿ ದೊರಕುಮಾರ ಹೆಸರು
ಹೆಸರು ಬಾಹುಬಲಿ.
ಹೌದಾ?
ಹೆಸರು ಬಾಹುಬಲಿ.
ಹ್ಞೂ, ಹೇಳಕಪ್ಪ ನೀನೆ.
ಬಾಹುಬಲಿ ಅಲ್ಲ, ನಿನ್ನ ಅಪ್ಪ ಬಲಿ ಎಂತದ್ದ ಅಲ್ವಾ?
ನೀ ಹೇಳಲ್ಲ ಬಾಹುಬಲಿ,
ಬಾಹುಬಲಿ ಎಂಬ
ಬಾಹುಬಲಿ.
ಎಷ್ಟನೇ ತಾರೀಕು?
ಹೆಸರಿಂದ ಅಲ್ಲಿವರೆಗೆ ಹೋಗ್ಬೇಕು.
ಹೋಗಿ ಹೇಗೆ?
ಹೋಗುವಾಗ ಹೇಗೆ? ಒಂದು ಟಿವಿ,
ಏಪ್ರಿಲ್
ಟಿವಿ ಗತ್ತೆ ಜರಿ ಜರಿತ ಹಿಡ್ಕೊಂಡ
ಕತ್ತು, ಒಂದು ಚಾಪು ಎಲ್ಲಿ ಉಂಟು
ಮಾರ್ಚ್
ನನಗೆ
ಅಲ್ವಾ?
ನಾಲ್ಕ,
ತೂಕ ತೂಕ ಬೇಕು.
ಹಾ
ಹಾ,
ಹದಿನೇಳು
ಅದು ಬೇಕು.
ಅದು ಬಿಟ್ಟು ಬಿಟ್ಕೊಳ್ಬಾರ್ದು.
ಶುಕ್ರವಾರವಾ?
ಗೊತ್ತ ಗೊತ್ತಾ ನಿನಗೆ?
ಅಯ್ಯ ಗೊತ್ತ ನನಗೆ ನೀ ಹೇಳ್ಬೇಕಾ? ನಾನು
ಸರಿ ಸರಿ, ಬತ್ತೆ ಬತ್ನ. ನಿಂಗೆ ನಾಳೆ ಮಾಡ್ತೇನೆ, ಅದು ಸೌಂಡ್ ಕೇತಿಲ್ಲ.
ನಾನು ಹೊಡೆದ ಹಾಕ್ತೇನೆ. ಹಕ್ಕಿಡ್ಲಿಕ್ಕೆ ಉಂಟ ನಿನ್ಗೆ ಸತ್ತವನೇ?
ಹಾಂ,
ಅಲ್ವಾ? ಯಾಕೆ ಇದೊಂದೇ ಹೌದು.
ಅದಲ್ಲವ, ನೀನೊಬ್ಬ ರಾಜಕುಮಾರನು,
ಹಾ ಹಾ ಹಾ, ಅದ್ರೆ
ನಾನು ಚೆಕ್ ಮಾಡಿ ಹೇಳ್ತೇನೆ ನಿಂಗೆ.
ಟಿವಿ ಬೇಡವೇನೋ? ಹೇಗ್ ನೋಡು,
ಹಾಂ, ವಾಟ್ಸಾಪಿಗೆ.
ಈಗ ಒಂದು ಹದಕ್ಕೆ ಬಂತು. ಇಷ್ಟೊತ್ತಲ್ಲಿ ಹದ ತಪ್ತಾ ಇತ್ತು, ಎಲ್ಲ ಅಂತ ಗೊತ್ತಾಯಿಲ್ಲ ನಂಗೆ. ಈಗ ಬಂತು.
ಹಾಂ,
ನಿನ್ನೆ ತಪ್ಪಿ ನೋಡುವ, ನೀನ್ ನೋಡುವ.
ಅದು ನಿಂಗೆ ನನ್ನ ಹತ್ರ ಇತ್ತು, ಕಾಂಟ್ಯಾಕ್ಟಲ್ಲೇ ಇತ್ತು, ನಿಂಗೆ ಕಳಿಸ್ತೇನೆ. ಸರಿ ಸರಿ ಸರಿ, ಓಕೆ ಓಕೆ, ಆಮೇಲೆ ನಾಳೆ ಮಾಡ್ತೆ.
ಹೌದು ಹೌದು,
ಸರಿ ಸರಿ, ಬಾಯ್ ಬಾಯ್.
ಯಾವ್ದ ಅವಳು ಮತ್ತಂದ ಯಾಕಸ್ತೂರಿ ಇವಾಗ ಅಡ್ಡಿ ಇಲ್ಲ.
ಹ್ಞೂ.
ಇಷ್ಟು ಮಾಡಿದೆ ಅಂತ ಆದ್ರೆ ನಮ್ಮ ಕೆಲಸ ಆಗುತ್ತದೆ.
ಆಗ್ತದೆ.
ಈ ಕೆಲಸವನ್ನು ನೀನು ಆದಷ್ಟು ಬೇಗ ಮಾಡಿಕೊಂಡು ಬಂದೆ ಅಂತ ಆದ್ರೆ ನಿನಗೆ ಎಷ್ಟು ಬೇಕು, ಏನ್ ಬೇಕು, ಯಾವಾಗ ಬೇಕು, ಮುಷ್ಟಿ ಮುಷ್ಟಿ ಕೊಡ್ತೇನೆ.
ಎಂತ ಇವತ್ತೇ ಕೊಡ್ತೀಯ?
ಯಾಕೆ ಲೆಕ್ಕ ಇಲ್ವಾ?
ಎಷ್ಟು ಬೇಕು? ಇಲ್ವಾ?
ಆಹಾ ಹೌದಾ?
ಕೇಳೋದೇ ಬೇಡ ನಾನು.
ಒಂದ್ ಕೆಲಸ ಮಾಡು, ನೀನೇ ಕೈ ಹಾಕು, ನಿನಗೆ ಎಷ್ಟು ಬೇಕು ಅಷ್ಟು ತಗೋ. ಆದಷ್ಟು ಬೇಗ ಕೆಲಸ ಆಗ್ಬೇಕು, ಬೇಗ ಹೋಗು.
ಆಯ್ತು ಮಿತ್ರ.
ಹ್ಮ್, ಇರ್ಲಿ ಬಿಡು.
ನಮಸ್ಕಾರ ಬಂದ್ರೆ. ಈಗ ನಾವು ಯಾರು?
ಯಾರು?
ಮಹಿಷ್ಮತಿ ಅಧಿಕಾರಿ, ಹಾ, ಬಾಹುಬಲಿ.
ಮಾಹಿಷ್ಮತಿ. ಹ್ಮ್, ಒಂದ ಎರಡ?
ಎರಡಾಯ್ತು, ಮೂರನೇ ನಂದೇ ಅಂತ ದೇವರೇ ಗೊತ್ತೆ.
ಹಾ, ಓಹೋ,
ಹೋಗುವಾಗ ಹೀಗೆ ಹೋಗ್ಲಿಕ್ಕೆ ಆಗ್ತದೆ, ಅಪ್ಪಣದಲ್ಲಿ ಹೋಗ್ಬೇಕು.
ಇಲ್ಲಪ್ಪ. ಹ್ಮ್, ಹೌದಪ್ಪ.
ಎಲ್ಲ ಹಿಂದೆ ಮುಂದೆಲ್ಲ ಸರಿ ಮಾಡ್ಕೊಳ್ಳಿ. ಹೋಗುವ
ಅವ್ರು ಹೇಳಿದ್ರೆ ಹಿಡ್ಕೊಂಡೇನ ಅವ್ರು ಹೇಳದ್ದು.
ಜಾಪ ಜರಿ ಟಿವಿ ಜರಿ ಯಾವತ್ತು ಬೇಕು ನಮಗೆ.
ಹಾ ಹಾ ಹಾ, ಬೇರೆ ಬೇರೆ ಮಾಡಬೇಡ.
ಇಲ್ಲ ಎಲ್ಲ ಒಟ್ಟಿಗೆ ನೋಡ್ತಾ ಇರಿ.
ಹಾ, ಹ್ಮ್,
ಓಯ್ ಅಣ್ಣ, ಎಂತ ಲೆಕ್ಕಾಚಾರದ ಬೆಳಿಗ್ಗೆ ಬರುವ ಮಾತುಕತೆ ಎಂತ ಭಾರಿ ಕಷ್ಟದ ಮಾತಾಡ ತಗೊಳ್ಳಿ.
ಎಂತ ಆಯ್ತಾ? ಎಂತ ಆಯ್ತಾ?
ಎಂತ ಐತೆ ಹೋಯ್ ಅಕ್ಕ, ಎಂತ ನಿಮ್ಗೆ ನಿಮ್ಗೆ ಕೊಡದೆ ಕಳಿಸುದು.
ನಿಮ್ಗೆಲ್ಲ ವ್ಯವಸ್ಥೆ ಮಾಡಿ ಕಳಿಸ್ತೇನೆ. ವಿಷಯ ಇಷ್ಟು ರೀತಿ ಬೊಬ್ಬೆ ಹಾಕ್ತಿದ್ದೀನಿ ನಾನು. ಮಹಿಷ್ಮತಿ ಅಧಿಕಾರಿ ಬಾಹುಬಲಿ ಹೊತ್ತೈತೆ ಈಗ ಹೋಗ್ತಲ್ಲ ಈಗ ಒಳ್ಳೆ ಬಾವ ಬಾರ್ಸಿ ಬಾವ, ಎಂತ ಬಾವ ಹೀಗೆಲ್ಲ ಇಷ್ಟೊತ್ತಿಗೆ ಇಷ್ಟೊತ್ತಿಗೆಲ್ಲ ಹೀಗೆ ಮಾಡುದಿಲ್ಲ.
ಹೋಯ್ ಬಾರ್ಸಿ ಕಾಲಿ
ಕಾಲಿಗೆ ನೀವು ಬಿಟ್ಟು ಕಾಲಿಗೆ ಬಾರಿಸ್ತಿಲ್ಲ ನನಗೆ.
ಕಾಲಿ ಕಾಲಿ
ಹಾಗೆ ಹೋಗುವ ಬಾವ, ಹೋಗುವ.
ಹೋಗು ಹೋಗುವ. ಹಾ ಹ್ಮ್.
ಒಳ್ಳೆ ಹಾಲಿ ಕೊಟ್ಟೆ ಬಾರ್ಸಿ. ನಾವು ಹೋಗುವಾಗ ಹಾಗಲ್ಲ, ಟನ್ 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 ತಡಗಳಿಂದ ಕಾಲ ಕಾಲೆಲ್ಲ ಹಾಕ್ಬೋದು. ಈಗ ಹಿಂದೆ ಮುಂದೆ ಹಾಕಲ್ಲ, ನಾವು ಹಿಂದೆ ನಿಲ್ಸು.
ಎಂತ ಐತೆ?
ನಿಮ್ಮ ಶಬ್ದವೇ ಬೇಡ, ನಾನು ಮಾಡಿದ ಎಂತ ಬಾರಿಸೋದು?
ಹೋಯ್ ಬಾರಿಸಿ.
ಬಾರಿಸಿ ಆಯ್ತಲ್ಲ ಆಗಲೇ, ಇನ್ನೆಂತ ಪದೇ ಪದೇ ಬಾರಿಸ್ತಾ ಐತಂತೆ ಅಲ್ಲ, ಇನ್ನೆಂತ ಬಾರಿಸೋದು? ಈಗ ಹೋಗುದೇ, ನಿಮ್ಮ ಶಬ್ದವೇ ಬೇಡ, ನಿಮ್ಮ ಧ್ವನಿಯೇ ಬೇಡ, ಗೊತ್ತಾಯ್ತಾ?